ಎಲ್ಲರಿಗೂ ನಮಸ್ಕಾರ. Welcome back my YouTube channel. ನಾನು ಧನಿಕಾ. ಇವತ್ತಿನ ರೆಸಿಪಿ ಏನಪ್ಪ ಅಂದರೆ, ಡಾಬಾ ಮತ್ತು ರೆಸ್ಟೋರೆಂಟ್ಗಳಲ್ಲಿ ಸಿಗುವಂತಹ Hydrabadi green chicken ಮಸಾಲನ ನಾನಿಲ್ಲಿ ತೋರಿಸ್ತಾ ಇದ್ದೀನಿ. ಹೈದ್ರಾಬಾದ್ ಸ್ಟೈಲಲ್ಲಿ ಮಾಡೋವಂತಹ ಇದು ಗ್ರೀನ್ ಮಸಾಲ ಅಥವಾ ಕರಿ ಅಂತಲೇ ಹೇಳ್ಬೋದು. ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಬನ್ನಿ ನೋಡೋಣ ಹೇಗೆ ಮಾಡೋದು ಅಂತ. ನಾನಿಲ್ಲಿ ಮೊದಲಿಗೆ ಒಂದು ಮಿಕ್ಸಿ ಜಾರ್ ತೊಗೊಂಡು ಅದಕ್ಕೆ ಒಂದು 10ರಿಂದ 12 ಮೆಣಸಿನ್ಕಾಯಿನ ಹಾಕೋತಿದ್ದೀನಿ. ನಂತರ ಒಂದು 7ರಿಂದ 8 ಗೋಡಂಬಿ, ನಿಮಗೆ ಇಷ್ಟ ಆದರೆ ಸ್ವಲ್ಪ ಜಾಸ್ತಿ ಹಾಕೋಬೋದು. ಮತ್ತು ಸ್ವಲ್ಪ ಬೆಳ್ಳುಳ್ಳಿ, ಸ್ವಲ್ಪ ಶುಂಠಿ, ಮತ್ತು ಒಂದು ಹಿಡಿಯಷ್ಟು ನಾನಿಲ್ಲಿ ಕೊತ್ತಂಬರಿ ಸೊಪ್ಪನ್ನ ತೊಗೊಂಡಿದ್ದೀನಿ. ಮತ್ತು ಒಂದು ಹಿಡಿಯಷ್ಟು ಪುದೀನ ಸೊಪ್ಪು. ಇದು ಯಾಕೆ ಒಂದು ಹಿಡಿ ಅಂದರೆ ಗ್ರೀನ್ ಕಲರ್ ಅದು ಚೆನ್ನಾಗಿ ಬರಲಿ ಅಂತ, ಮತ್ತು ಮಸಾಲ ಗ್ರೀನ್ ಮಸಾಲ ಅಲ್ವಾ, ಹಾಗಾಗಿ ಅದು ಜಾಸ್ತಿ ತೊಗೊಂಡಿರೋದು. ಈಗ ಸ್ವಲ್ಪ ನೀರು ಸೇರಿಸ್ಬಿಟ್ಟು ಇದನ್ನು ಇವಾಗ ಮಿಕ್ಸಿ ಮಾಡಿ ಇಟ್ಕೊಳ್ಳೋಣ. ಇಲ್ಲಿ ಮಿಕ್ಸಿ ಮಾಡ್ಕೊಂಡು ರೆಡಿ ಮಾಡ್ಕೊಂಡಿದ್ದೀನಿ. ಇವಾಗ ನಾನಿಲ್ಲಿ 1 kg ಅಷ್ಟು ಚಿಕನ್ ತೊಗೊಂಡಿದ್ದೀನಿ. ಚೆನ್ನಾಗಿ ತೊಳೆದು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಇದನ್ನು ಒಂದು ಪಾತ್ರೆಗೆ ಹಾಕಿ ಅದಕ್ಕೆ ಸ್ವಲ್ಪ ಉಪ್ಪು, ಸ್ವಲ್ಪ ಅರಿಶಿನ ಪುಡಿ ಮತ್ತು ಒಂದು ಬೌಲಷ್ಟು ನಾವಿಲ್ಲಿ ಮೊಸರನ್ನ ಸೇರಿಸ್ಬೇಕು. ನಾವು ಮೊಸರನ್ನ ಡೈರೆಕ್ಟಾಗಿ ಸೇರಿಸ್ಬಾರ್ದು, ಇದನ್ನು ಸ್ವಲ್ಪ ಬ್ಲೆಂಡ್ ಮಾಡಿ ಸೇರಿಸ್ಬೇಕು. ಬ್ಲೆಂಡರಲ್ಲಿ ಅಥವಾ ಒಂದು ಸ್ಪೂನಲ್ಲಿ ಬ್ಲೆಂಡ್ ಮಾಡಿ ಸೇರಿಸಿ, ಇಲ್ಲಾಂದರೆ ಮೊಸರಿಂದು ಕದ್ರು ಹಂಗಂಗೆ ಇದ್ದರೆ ಚೆನ್ನಾಗಿರಲ್ಲ ಟೇಸ್ಟು. ಅದಕ್ಕೋಸ್ಕರ ಇವಾಗ ನಾವೇನು ಮಸಾಲ ರುಬ್ಬಿಟ್ಕೊಂಡಿದ್ವಲ್ಲ, ಆ ಮಸಾಲನ ಇದಕ್ಕೆ ಸೇರಿಸ್ತಾ ಇದ್ದೀನಿ. ಇದನ್ನೆಲ್ಲ ಸೇರಿಸ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಚಿಕನ್ನಿಗೆ ಮಸಾಲೆ ಎಲ್ಲ ಹೊಂದ್ಕೊಳ್ಳೋ ರೀತಿ ಚೆನ್ನಾಗಿ ಈ ಥರ ಮಿಕ್ಸ್ ಮಾಡಿ ಇದನ್ನು ಒಂದು 10 ನಿಮಿಷ ನಾವು ಎತ್ತಿಡಬೇಕಾಗುತ್ತೆ. ಆವಾಗ ಚಿಕನ್ನು ಮಸಾಲೆ ಎಲ್ಲ ಸ್ವಲ್ಪ ಹೀರ್ಕೊಂಡು ಚೆನ್ನಾಗುತ್ತೆ ಟೇಸ್ಟು ಅಂತ. ನಾವು ಇದನ್ನೆಲ್ಲ ಮಸಾಲೆ ಈ ಥರ ರೆಡಿ ಮಾಡಿ ಇಟ್ಟು ಅಷ್ಟರಲ್ಲಿ ನಾವು ಒಗ್ಗರಣೆಗೆ ನಾವೀಗ ರೆಡಿ ಮಾಡ್ಕೊಳ್ಳೋಣ. ಇವಾಗ ಒಂದು ಕಡಾಯಿ ತಗೊಂಡು ಅದಕ್ಕೆ ಒಂದು 4ರಿಂದ 5 ಸ್ಪೂನು ನಾನಿಲ್ಲಿ ಎಣ್ಣೆ ಹಾಕ್ತಾಯಿದ್ದೀನಿ. ಅದು ಕಾದ ನಂತರ ಒಂದು 2 ಏಲಕ್ಕಿನ ಹಾಕಿ, ನಂತರ ಒಂದು 4 ಪೀಸಷ್ಟು ಚಕ್ಕೆ ಮತ್ತು ಒಂದು 4 ಪೀಸಷ್ಟು ಲವಂಗನ ಹಾಕ್ತಿದ್ದೀನಿ. ಅದು ಚೆನ್ನಾಗಿ ಫ್ರೈ ಆದಮೇಲೆ ಇವಾಗ ಸ್ವಲ್ಪ ಸೋಂಪು ಕಾಳನ್ನ ಸೇರಿಸ್ತಿದ್ದೀನಿ. ಇದೆಲ್ಲ ನೀಟಾಗಿ ಎಣ್ಣೆಲಿ ಫ್ರೈ ಆಗಬೇಕು. ಇವಾಗ ಸ್ವಲ್ಪ ಕರಿಬೇವು ಸೇರಿಸೋಣ. ಅದು ಕೂಡ ಫ್ರೈ ಮಾಡಿ ನಾನು ಮೀಡಿಯಮ್ ಫ್ಲೇಮಲ್ಲಿ ಇಟ್ಟು ಫ್ರೈ ಮಾಡ್ತಿದ್ದೀನಿ, ಸಿಹಿತೆ ಅಂತ. ಇವಾಗ ನಾನು ಒಂದು ಮೀಡಿಯಮ್ ಸೈಜಲ್ಲಿ ಒಂದೆರಡು ಈರುಳ್ಳಿ ತೊಗೊಂಡು ಕಟ್ ಮಾಡಿ ಹಾಕ್ತಾಯಿದ್ದೀನಿ. ಮೀಡಿಯಮ್ ಸೈಜ್ ಆದ್ದರಿಂದ 2 ತೊಗೊಂಡಿದ್ದೀನಿ, ದೊಡ್ಡದಾದರೆ ಒಂದು ತೊಗೊಂಡ್ರೆ ಸಾಕು. ಇದನ್ನು ಇವಾಗ ನಾವು ಗೋಲ್ಡನ್ ಕಲರ್ ಬರೋವರೆಗೂ ಚೆನ್ನಾಗಿ ಫ್ರೈ ಮಾಡಬೇಕು. ನಾನು ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಫ್ರೈ ಮಾಡ್ತಿದ್ದೀನಿ.
ನೋಡಿ, ಈ ಥರ 1-2 ನಿಮಿಷನಾದರೂ ಫ್ರೈ ಮಾಡಬೇಕು. ಇವಾಗ ನಾವೇನು ಮಸಾಲಾನ ಮ್ಯಾರಿನೇಟ್ ಮಾಡಿ ಇಟ್ಕೊಂಡಿದ್ವಲ್ಲ ಚಿಕನೆಲ್ಲ, ಅದನ್ನ ಇವಾಗ ಇದಕ್ಕೆ ಸೇರಿಸ್ಬೇಕು. ನೋಡಿ, ಫುಲ್ ಇದೇನಿದೆ ಮಸಾಲ ಫುಲ್ಲ ಇದಕ್ಕೆ ಹಾಕಿ, ಕಡಾಯಿಗೆ ಹಾಕಿ ಇವಾಗ ಚೆನ್ನಾಗಿ ಇದನ್ನ ಮಿಕ್ಸ್ ಮಾಡಬೇಕು. ಒಗ್ಗರಣೆ ಎಲ್ಲ ಹೊಂದ್ಕೊಳ್ಳೋ ಥರಕ್ಕೆ ಇದಕ್ಕೆ ಮಿಕ್ಸ್ ಮಾಡಿ. ಟೇಸ್ಟ್ ಅಂತೂ ಎಷ್ಟು ಚೆನ್ನಾಗಿರುತ್ತೆ ಅಂದರೆ ತುಂಬಾ ಸೇಮ್ ಈ ರೆಸ್ಟೋರೆಂಟೆಲ್ಲ ಸಿಗುತ್ತಲ್ಲ ಅದೇ ಥರ ಇರುತ್ತೆ. ಇವಾಗ ಇದಕ್ಕೆ ನಾನಿಲ್ಲಿ ಒಂದು ಮೀಡಿಯಮ್ ಸೈಜ್ 2 ಟೊಮೊಟೊನ ಕಟ್ ಮಾಡಿ ಹಾಕ್ಕೊತಿದ್ದೀನಿ. ಇದು ಆಪ್ಷನಲ್ಲು, ನಿಮಗೆ ಟೊಮೊಟೊ ಇಷ್ಟ ಇದ್ದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ನೀವು ನಿಂಬೆಹಣ್ಣು ಹಾಕ್ಕೊಬೋದು ಆಮೇಲೆ ಬೇಕಾದರೆ. ಟೊಮೊಟೊ ಏನು ಇಷ್ಟ ಇಲ್ಲ ಅಂದವರು ಬೇಡ. ನೋಡಿ, ಈ ಥರ ಇವಾಗ ಏನು ಟೊಮೊಟೊ ಹಾಕಿದ್ದೀನಲ್ವ ನಾನು ಮತ್ತೆ ಇದನ್ನ ತಿರುಗಿಸ್ತಾ ಇಲ್ಲ, ಹಾಗೆ ಬಿಟ್ಬಿಟ್ಟು ಒಂದು ಲಿಡ್ ಕ್ಲೋಸ್ ಮಾಡಿ ಒಂದು 5 ನಿಮಿಷನಾದರೂ ಇದನ್ನ ಹಾಗೆ ಬಿಡ್ತೀನಿ. ನೋಡಿ, ಒಂದು 5 ನಿಮಿಷ ಆದ ನಂತರ ಈ ಥರ ಟೊಮೊಟೊ ಕೂಡ ಸ್ವಲ್ಪ ಬೆಂದು ಸಾಫ್ಟ್ ಆಗಿರುತ್ತೆ. ಆವಾಗ ನಾವು ಇದನ್ನ ಫುಲ್ಲು ಎಲ್ಲ ಹೊಂದ್ಕೊಳ್ಳೋದು ರೀತಿ ನೀವು ಇದನ್ನು ತಿರುಗಿಸಿ. ಈ ಥರ ಟೊಮೊಟೊ ಬೆಂದಿರುತ್ತೆ ಆಲ್ಮೋಸ್ಟು, ಆದರೂ ಫುಲ್ಲೆಲ್ಲ ಇದಾಗಲಿ, ಮಸಾಲೆಲ್ಲ ಇದಾಗಲಿ ಅಂತ ಸೇರಿಕೊಳ್ಳಿ ಅಂತ ಈ ಥರ ತಿರುಗಿಸಿ. ನೆಕ್ಸ್ಟ್ ಇವಾಗ ಇದಕ್ಕೆ ಸ್ವಲ್ಪ ನಾನು ನೀರು ಸೇರಿಸ್ತೀನಿ. ಏನು ಪಾತ್ರೆ ಇತ್ತಲ್ವ ಆ ಮಸಾಲೆ ಇದಕ್ಕೆ ಕೂಡ ಸ್ವಲ್ಪ ನೀರು ಹಾಕಿ ಚಿಕನ್ ಬೇಯುವಷ್ಟು, ನಿಮಗೆ ಸ್ವಲ್ಪ ಗ್ರೇವಿ ಜಾಸ್ತಿ ಬೇಕು ಅಂದರೆ ಜಾಸ್ತಿನೇ ನೀರು ಹಾಕ್ಕೊಳ್ಳಿ, ಇಲ್ಲ ನಿಮಗೆ ಗ್ರೇವಿ ಬೇಡ ಸ್ವಲ್ಪ ಡ್ರೈಯಲ್ಲೇ ಇರಲಿ ಅಂದರೆ ಸ್ವಲ್ಪ ನೀರು ಹಾಕ್ಕೊಂಡ್ರೆ ಸಾಕು. ನಾನು ಇಲ್ಲಿ ಮೀಡಿಯಮಾಗಿ ಹಾಕಿದ್ದೀನಿ. ನಾನು ಇದಕ್ಕೆ ಕಾಯಿ ಅಥವಾ ಆ ಥರ ಏನು ಸೇರಿಸ್ತಾ ಇಲ್ಲ, ಕಡಲೆ ಅದು ಏನು ಸೇರಿಸ್ತಾನೆ ಇಲ್ಲ. ನೋಡಿ, ಈ ಥರ ನೀರು ಹಾಕಿಬಿಟ್ಟು ಒಂದು 10 ನಿಮಿಷನಾದರೂ ಇದು ಇವಾಗ ನಾವು ಚಿಕನ್ನ ಬೇಯಕ್ಕೆ ಬಿಡಬೇಕು. ಈ ಥರ ಲಿಡ್ ಕ್ಲೋಸ್ ಮಾಡಿ ಬೇಯಕ್ಕೆ ಬಿಡಿ. ನೋಡಿ, 10 ನಿಮಿಷದ ನಂತರ ಈ ಥರ ಬೆಂದಿದೆ. ಇವಾಗ ನಾನಿಲ್ಲಿ 1 ಟೇಬಲ್ ಸ್ಪೂನಷ್ಟು ಗರಂ ಮಸಾಲ ಹಾಕ್ತಾಯಿದ್ದೀನಿ ಮತ್ತು 1 ಟೇಬಲ್ ಸ್ಪೂನಷ್ಟು ಧನಿಯಾ ಪೌಡ್ರನ್ನ ಹಾಕ್ತಾಯಿದ್ದೀನಿ. ಮತ್ತು ಈಗ ನೀವು ಟೇಸ್ಟ್ ನೋಡಿಬಿಟ್ಟು ಉಪ್ಪು ಕಡಿಮೆ ಅನಿಸಿದ್ರೆ ನೀವು ಇವಾಗ ಸ್ವಲ್ಪ ಉಪ್ಪು ಹಾಕ್ಕೋಬೋದು. ನಾನಿಲ್ಲಿ ಉಪ್ಪು ಕಮ್ಮಿ ಆಗಿತ್ತು, ಹಾಗಾಗಿ ಸ್ವಲ್ಪ ಉಪ್ಪು ಸೇರಿಸ್ತಿದ್ದೀನಿ. ಇಷ್ಟೇ. ನಾನು ಮತ್ತಿಲ್ಲಿ ಚಿಲ್ಲಿ ಪೌಡ್ರ್ ಅಥವಾ ಏನೂ ಕೂಡ ಆ್ಯಡ್ ಮಾಡ್ತಾಯಿಲ್ಲ. ಈ ಥರ ಎಲ್ಲ ಫುಲ್ಲು ತಿರುಗಿಸಿ ಇವಾಗ ಒಂದೆರಡು ನಿಮಿಷ ಬೇಯಕ್ಕೆ ಬಿಡಿ. ನಂತರ ಇವಾಗ ನಾವು ಮೆಣಸಿನ್ಕಾಯಿನ ಹಾಕಬೇಕು. ಇದು ಕೂಡ ಇದು ಹಾಕೋದು ಎಷ್ಟು ಫ್ಲೇವರ್ಫುಲ್ ಅನಿಸುತ್ತೆ ಅಂದರೆ, ನೀವು ತಿನ್ನಬೇಕಾದ್ರೆ ಸಿಗುತ್ತಲ್ಲ ಮೆಣಸಿನ್ಕಾಯಿ, ಅಷ್ಟು ಚೆನ್ನಾಗಿರುತ್ತೆ ಅದು. ಆ ಟೇಸ್ಟೇ ಒಂಥರ ಕೊಡುತ್ತೆ, ತುಂಬ ಚೆನ್ನಾಗಿರುತ್ತೆ. ನೋಡಿ, ಇವಾಗ ಚಿಕನ್ ಆಲ್ಮೋಸ್ಟ್ ಆಗಿದೆ. ಇವಾಗ ನಾನಿಲ್ಲಿ ಕಸೂರಿ ಮೇಥಿನ ಸೇರಿಸ್ತಿದ್ದೀನಿ. ಸ್ವಲ್ಪ ಬಾಣಲೆಯಲ್ಲಿ ಕಸೂರಿ ಮೇಥಿ ಹುರ್ಕೊಂಡು ಈ ಥರ ಮುಟ್ಟಿದ್ರೆ ಸಾಕು, ಅದು ಪುಡಿಯಾಗುತ್ತೆ. ಅದ್ರ ಮೇಲೆ ಹಿಂಗೆ ಹಾಕಿದ್ರೆ ಆಯಿತು. ನೋಡಿ, Hyderabadi green chicken chilli ready ಆಯಿತು. ಟೇಸ್ಟ್ ಅಂತೂ ಎಷ್ಟು ಚೆನ್ನಾಗಿತ್ತು ಅಂದರೆ ಸಿಕ್ಕಾಪಟ್ಟೆ ಚೆನ್ನಾಗಿತ್ತು. ನೀವು ಹೋಟೆಲೆಲ್ಲ ಹೋದರೆ ಸ್ವಲ್ಪನೇ ಕೊಡ್ತಾರೆ ನೋಡಿ, ಆದರೆ ಈ ಮನೇಲೇ ಮಾಡ್ಕೋಬೋದು. ತುಂಬ ತುಂಬ ಚೆನ್ನಾಗಿರುತ್ತೆ. ಚೆನ್ನಾಗಿ ಕೂಡ ಇತ್ತು ನಾನು ಮಾಡಿದ್ದು. ನೀವು ಒಂದ್ಸಲ ಇದನ್ನ ಟ್ರೈ ಮಾಡಿ ನೋಡಿ, ತುಂಬಾ ಚೆನ್ನಾಗಿರುತ್ತೆ. ಈಸಿಯಾಗೂ ಮಾಡ್ಕೋಬೋದು. ಪರೋಟ, ರೋಟಿ, ಚಪಾತಿಗೆಲ್ಲ ತುಂಬಾ ಚೆನ್ನಾಗಿರುತ್ತೆ, ಒಳ್ಳೆ ಕಾಂಬಿನೇಷನ್ ಕೊಡುತ್ತೆ. ನೀವು ಒಂದ್ಸಲ ಟ್ರೈ ಮಾಡಿ ನೋಡಿ. ಈ ರೆಸಿಪಿ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching.